ಅಲೆ ಬುಡಿಯರ್ಗೆ ಮತ್ತೆ ಇತಿಹಾಸ ಸೃಷ್ಟಿಸಿತು ನರಿಂಗಾನ.
Naringana Kambala ಅಂದ್ರೆ ಬಹಳ ಯಶಸ್ವಿಯಾದ ಒಂದು ಕಂಬಳ, ದ್ವಿತೀಯ ಬಾರಿಗೆ ನಡೀತಾ ಇದೆ. ಇದರ ಉಪಾಧ್ಯಕ್ಷರು ನಮ್ಮ ಜೊತೆ ಇದ್ದಾರೆ, ಪ್ರಶಾಂತ್ ಕಾಜ್ ಅವರು. ಅವರ ಹತ್ರ ಕೇಳೋಣ, ಈ ಒಂದು ಕಂಬಳ ಅವರಿಗೆ ಯಾವ ತರ ಖುಷಿ ಅಂತಂದ್ರೆ ಅಂತ ಕೇಳ್ಕೊಳ್ಳೋಣ. ಸರ್ ನಮಸ್ತೆ.
ನಮ್ಗೆ ಕಳೆದ ವರ್ಷ ನಾವು ಪ್ರಾರಂಭ ಮಾಡಿದ್ದು ಸನ್ಮಾನ್ಯ UT Khader ಅವರ ಸಾರಥ್ಯದಲ್ಲಿ. ನಾನು ಕಾರ್ಯಾಧ್ಯಕ್ಷನಾಗಿ ಈ ಭಾಗದ ಎಲ್ಲ ನರಿಂಗಾನದ ಎಲ್ಲ ಗ್ರಾಮಸ್ಥರನ್ನು ಇಟ್ಕೊಂಡು ಎಲ್ಲಾ ಜಾತಿ ಧರ್ಮದವರನ್ನು ಒಟ್ಟುಗೂಡಿಸಿ ನಾವು ಈ ಕಂಬಳವನ್ನು ಮಾಡ್ತಾ ಇದ್ದೇವೆ. ಅದರೊಟ್ಟಿಗೆ ಉಳ್ಳಾಲ ಗ್ರಾಮದ ಎಲ್ಲ, ಉಳ್ಳಾಲ ತಾಲೂಕಿನ ಎಲ್ಲ ಇವರನ್ನು ಇಟ್ಕೊಂಡು ನಾವು ಅತ್ಯುತ್ತಮ ವಿಜೃಂಭಣೆಯಿಂದ ಮಾಡುವಂತ ಒಂದು ಸದುದ್ದೇಶದಿಂದ ಮಾಡಿದಂತ ಕಂಬಳ. ಇದರಲ್ಲಿ ನಮ್ಗೆ ಯಶಸ್ವಿಯನ್ನು ಕಂಡಿದ್ದೇವೆ. ಒಟ್ಟಿನಲ್ಲಿ ಹೇಳ್ಬೇಕಾದ್ರೆ ಇದು ಎಲ್ಲಾ ಜಾತಿ ಧರ್ಮದವರಿಗೆ ನಡೆಯುವಂತ ಒಂದು ಕಂಬಳ. ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ, ಯಾವುದೇ ಧರ್ಮ ಭೇದ ಇಲ್ಲ, ಯಾವುದೇ ಒಬ್ಬ ವ್ಯಕ್ತಿಗೆ ಇದಕ್ಕೆ ಮುಕ್ತ ಅವಕಾಶ, ಎಲ್ಲ ವ್ಯಕ್ತಿಗಳಿಗೆ ಮುಕ್ತ ಅವಕಾಶ. ಇಲ್ಲಿ ಈ ಇಂಥ ವ್ಯಕ್ತಿಗೆ ಅವಕಾಶ ಇಲ್ಲ, ಇಂಥ ವ್ಯಕ್ತಿಗೆ ಅವಕಾಶ ಇಲ್ಲ ಅಂತ ಇಲ್ಲ. ಆದ್ರಿಂದ ಎಲ್ಲಾ ಜಾಗದಲ್ಲಿ ಕಂಬಳವು ಯಶಸ್ವಿ ಆಗ್ತದೆ. ಇದು ವಿಶೇಷ ಏನಂತ ಹೇಳಿದ್ರೆ, ಕಳೆದ ವರ್ಷ ಮಾಡಿದಂತ ಕಂಬಳ ಈ ವರ್ಷ ಅದಕ್ಕಿಂತ ದುಪ್ಪಟ್ಟಾಗಿ ಕಂಬಳ ಯಶಸ್ವಿಯಾಗಿದೆ. ಒಂದನೇ ಜನ, ನಿಬಿಡವಾದ ಜನ, ಬಹಳಷ್ಟು ಜನ ಆಕರ್ಷಣೆ ನೋಡ್ಲಿಕ್ಕೆ ಬಂದಿದ್ದಾರೆ. ಜನಾಭಿಮಾನ, ಕಲಾಭಿಮಾನ, ಕಂಬಳಾಭಿಮಾನ ಇದೆಲ್ಲ ಈ ಕಂಬಳಕ್ಕೆ ಮೆರುಗು ತಂದಿದೆ. ಇದಕ್ಕೆಲ್ಲ ಸಾಕ್ಷಿ ಯಾರಂತ ಹೇಳಿದ್ರೆ ಸನ್ಮಾನ್ಯ ಸಭಾಧ್ಯಕ್ಷರಂತ UT Khader ಅವರು ಏನು ಹೇಳಿದ್ದಾರೆ ಅದನ್ನು ನಾವು ಇಲ್ಲಿ ಚಾಚು ತಪ್ಪದೆ ಈ ಭಾಗದ ಜನಕ್ಕೆ ತಪ್ಪದಂತೆ ನಾವು ಮಾಡಿದ್ದೇವೆ. ಆದ್ರಿಂದ ಯಶಸ್ಸನ್ನು ನಾವು ಕಂಡಿದ್ದೇವೆ. ಇದರ ಎಲ್ಲ ಇದರ ಫಲ ಮತ್ತು ಪ್ರಯೋಜನ ಈ ಭಾಗಕ್ಕೆ ಸಿಕ್ಕಿದೆ. ಇದಕ್ಕೆಲ್ಲ ಕಾರಣ ಏನಂತ ಹೇಳಿದ್ರೆ, ಈ ಭಾಗದಲ್ಲಿ ಬಹಳಷ್ಟು ದೈವಿಕ ಶಕ್ತಿ ಇದ್ದಂತ ಜಾಗ ಇದು. ನರಿಂಗಾನದ ಎತ್ತರ ಪ್ರದೇಶ ಅದು. ಈ ಭಾಗದಲ್ಲಿ ದೈವ ಮತ್ತು ದೈವಸ್ಥಾನ, ಮಸೀದಿ ಮತ್ತು ಚರ್ಚ್ ಇದೆ. ಇದರ ಸುತ್ತಾವರಣದಲ್ಲಿ ಕಮಲ ನಡೀತದೆ. ಆದ್ರಿಂದ ಇದಕ್ಕೆ ಸಾನ್ನಿಧ್ಯದ ಒಂದು ಜಾಸ್ತಿ ಪ್ರಕಾಶ ಇದ್ರಿಂದ ಇದು ಯಶಸ್ವಿ ಆಯ್ತು. ಇವತ್ತು ಶನಿವಾರ ಮತ್ತು ಆದಿತ್ಯವಾರ ಈ ಭಾಗದ ಜನಗೆ 2 ದಿನ ಕಾಲಾವಕಾಶ ಕಳೆದದ್ದೇ ಗೊತ್ತಾಗ್ಲಿಲ್ಲ. ಅದು ಈ ಭಾಗದ ಜನರ ಸೌಭಾಗ್ಯ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕೆ. ನಿರೀಕ್ಷೆಗೆ ಮೀರಿ ಕೋಣಗಳು ಬಂದಿದೆ.
ಕೋಣಗಳು.
ಇದು ದೊಡ್ಡ ವಿಚಾರ. ಈ ಕುಗ್ರಾಮ ಆದ್ರೂ ಕೂಡ ಕಾಸರಗೋಡು ಗಡಿ ಪ್ರದೇಶ ಆದ್ರೂ ಕೂಡ ಇಲ್ಲಿಗೆ ಬಹಳಷ್ಟು ಕೋನಗಳು ಬಂದಿದೆ. ಅದು ಕೂಡ ನಂಬರ್ 1 ಕೋನಗಳು, ಎಲ್ಲ ಸ್ಪರ್ಧೆ ಮಾಡುವಂತ ಕೋನಗಳೇ ಬಂದದ್ದು. 100ಕ್ಕೆ 75 ಕೋನಗಳು ಸ್ಪರ್ಧೆ ಮಾಡುವಂತ ಕೋನಗಳು ಬಂದದ್ದು. ಆದ್ರಿಂದ ವಿಶೇಷತೆ ಇಷ್ಟು ಜನ ಆಕರ್ಷಣೆ ಆಗ್ಲಿಕ್ಕೆ ಕಾರಣ ಈ ಕೋನಗಳು. ನಾವು ಈ ಕೋನಗಳನ್ನು, ಕೋನಗಳ ಯಜಮಾನರುಗಳಿಗೆ ನಾವು ಒಂದು 100 ಸಲ ಅವರಿಗೆ ಸ್ವಾಗತ ಮತ್ತು ಧನ್ಯವಾದ ಹೇಳಿದ್ರು ಕೂಡ ತಪ್ಪು, ಅದು ಅತಿಶಯೋಕ್ತಿ ಆಗ್ಲಿಕ್ಕಿಲ್ಲ. ಯಾಕಂದ್ರೆ ಆ ಯಜಮಾನಿಯವರ ನಮ್ಮ ಒಂದು ವ್ಯವಸ್ಥೆ ಒಳ್ಳೇದು ಇರಬಹುದು ಅಂತ ಅನಿಸಿಕೆಯಿಂದ ಬಂದಂತ ವ್ಯಕ್ತಿಗಳು. ಆದ್ರಿಂದ ಅವರು ಬಂದದ್ರಿಂದ ಅವರಿಗೆ ನಮ್ಗೆಲ್ಲ ಖುಷಿ ಆಯ್ತು. ಆದ್ರಿಂದ ಕಂಬಳ ಯಶಸ್ಸನ್ನು ಕಂಡಿದೆ. ನಮ್ಗೆ ಬಹಳಷ್ಟು ಖುಷಿ ಇದೆ, ನಮ್ಮ ಶಾಸಕರಿಗೆ ಖುಷಿ ಇದೆ, ಇದರಲ್ಲಿ ನಡೆದಂತ ಎಲ್ಲ ಪದಾಧಿಕಾರಿ ಮಿತ್ರ ಬಂಧು ವರ್ಗದವರಿಗೆ ಖುಷಿ ಇದೆ. ನಾವೆಲ್ಲ ಅವಿರತವಾಗಿ 15 ದಿನ ಈ ಹೋರಾಟ ಮಾಡಿದ್ರಿಂದ ಈ ಕಾರ್ಯಕ್ರಮ ಯಶಸ್ವಿ ಆಯ್ತು. ಇದಕ್ಕೆ ಹೇಳೋದು ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಹೇಳಿ ನಾವು ಎಲ್ಲರ ಹತ್ರ ಹೇಳಿದ್ದೇವೆ. ರಾಜ್ಯಕ್ಕೆ ಬಿಟ್ಟು ಈ ಕಮಲೋತ್ಸವದಲ್ಲಿ ನೀವು ಪಾಲ್ಗೊಳ್ಳಿ ಅಂತ ಹೇಳಿದ್ದೇವೆ. ಆದ್ರಿಂದ ಎಲ್ಲ ಜನ ಮನ್ನಣೆ ಕೊಟ್ಟು ಈ ಕಮಲೋತ್ಸವದಲ್ಲಿ ಪಾಲ್ಗೊಂಡಿದ್ದಾರೆ. ಇದರ ಒಟ್ಟಿಗೆ ಇನ್ನೊಂದು ಕಾರ್ಯಕ್ರಮ ಇಟ್ಟಿದ್ದೇವೆ. ನಾಳೆ ನಾವು 15ನೇ ತಾರೀಕಿಗೆ ಎಲ್ಲಿ ಮಹಿಳೆಯರಿಗಾಗಿ ಒಂದು ಕಾರ್ಯಕ್ರಮ, ಅದು ಕೂಡ 50 ವರ್ಷ ದಂಪತಿಯವರು ಜೀವನ ಮಾಡಿದಂತ ನವ ದಂಪತಿಯರು ಅಂತ ಹೇಳ್ತಾರೆ.
ಮಹಿಳೆಯರು
ಅಲ್ಲದಿದ್ರೆ 50 ವರ್ಷ ಪೂರೈಸಿದಂತ ದಂಪತಿಯವರಿಗೆ ನಾವು ಆ ಆದರ್ಶ ದಂಪತಿ ಅಂತ ಅದಕ್ಕೆ ಅವರೊಂದು ಕಾರ್ಯಕ್ರಮ ಇಟ್ಟಿದ್ದೇವೆ. ಅದು ಕೂಡ ಈ ಭಾಗದ ನಾಗರಿಕರಿಗೆ, ಅದು ಬಡವರ್ಗ ಇರ್ಲಿ ದೊಡ್ಡವರಿರ್ಲಿ, ಮುಕ್ತ ಅವಕಾಶವನ್ನು ಕೊಟ್ಟು ಅವು ಗೌರವಿಸುವಂತ ಕಾರ್ಯಕ್ರಮವನ್ನು ಇಟ್ಟಿದ್ದೇವೆ. ಇದರೊಟ್ಟಿಗೆ ನಾವು ಹಳ್ಳಿ ಕ್ರೀಡೆಯಾಗಿ ಈ ಕೆಸರುಗದ್ದೆ ಹಾಗೆ ಮತ್ತೆ ಬೇರೆ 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 ಹಗ್ಗ ಜಗ್ಗಾಟ ಇನ್ನೇನು ಅಲ್ಲಿ ಅಲ್ಲಿ ನಡೆಯುತ್ತೆ ಎಲ್ಲಾ ಕ್ರೀಡೆಗಳನ್ನು ಮುಕ್ತವಾಗಿ ಇಟ್ಟಿದ್ದೇವೆ. ಇದರಲ್ಲಿ ಮಕ್ಕಳು, ವಯಸ್ಸಾದವರು, ಮಧ್ಯಮ ವರ್ಗದವರು, ಗಂಡ ಹೆಂಡತಿ ಎಲ್ಲ ಗಂಡ ಹೆಂಡತಿಯರು ಕೂಡ ಬೇರೆ ಬೇರೆ ಒಂದೊಂದು ಪಂದ್ಯಾಕೂಟವನ್ನಿಟ್ಟು ಒಂದು 3 ಗಂಟೆಯಿಂದ ಈ ಒಟ್ಟಿನಲ್ಲಿ 8 ಗಂಟೆಯೊಳಗೆ ಕಾರ್ಯಕ್ರಮವನ್ನು ಮುಗಿಸುವಂತ ಒಂದು ಸಣ್ಣ ಕಾರ್ಯಕ್ರಮ. ಈ ಭಾಗದಲ್ಲಿ ಒಂದು ವ್ಯಕ್ತಿಗಳಿಗೆ ಚಾಲನೆ ಸಿಗ್ಬೇಕು, ಈ ಗ್ರಾಮ ಕುಗ್ರಾಮ ಆಗ್ಬಾರ್ದು ಅಂತ ಹೇಳಿ ಅವೆಲ್ಲ ಸನ್ಮಾನ್ಯ ಶಾಸಕರ ಆದಂತ UT Khader ಅವರು ಸಭಾಧ್ಯಕ್ಷರು, ಇವರ ಒಂದು ಮುತಾಲಿಕೆಯಲ್ಲಿ ಇದೆಲ್ಲ ನಡೆಯುತ್ತೆ.
ಬರುವ ವರ್ಷ ಜನಗಳು ಯಾವ ನಿರೀಕ್ಷೆ ಇಟ್ಕೊಂಡು ಕಂಬಳಕ್ಕೆ ಬರುವುದು?
ನೋಡಿ, ನಾವು ಈ ಸಲ ಒಂದು ಕಂಬಳದಲ್ಲಿ ಒಂದ್ ಸ್ವಲ್ಪ ಮಾರ್ಪಾಡನ್ನು ಬೇರೆ ಬೇರೆ ರೀತಿಯಲ್ಲಿ ಆಕರ್ಷಣೆಗೆ ತಂದಿದ್ದೇವೆ. ಅದು ಎಲ್ಲ ಕೋನಗಳ ಯಜಮಾನರುಗಳಿಗೆ ನಾವು ಬೆಳ್ಳಿ ಪದಕ ಕೊಟ್ಟು ನಾವು ಅವರನ್ನು ಗೌರವಿಸಿದ್ದೇವೆ. ಅದರ ಒಟ್ಟಿಗೆ ಪ್ರತಿ ಕಂಬಳದಲ್ಲಿ ಪ್ರಥಮ ಮತ್ತು ದ್ವಿತೀಯ ಮಾತ್ರ ಇರುವುದು. ನಾವು ತೃತೀಯ ಮತ್ತು ಚತುರ್ಥವನ್ನು ಇಟ್ಟಿದ್ದೇವೆ. ಅದು ಕೂಡ ಒಂದು ರೀತಿಯ ಒಂದು ಜನಾಕರ್ಷಣೆ. ಅದರ ಒಟ್ಟಿಗೆ ಬಹಳಷ್ಟು ಮೆಡಲ್ ಮಾಡಿದಂತ ಹಿರಿಯ ಕೋಣಗಳಿಗೆ, 4 ಕೋಣಗಳಿಗೆ ನಾವು ಸನ್ಮಾನವನ್ನು ಇಟ್ಟಿದ್ದೇವೆ. ಇದು ಕೂಡ ಯಾವುದೇ ಕಂಬಳದಲ್ಲಿ ಒಂದು ಅಥವಾ ಎರಡು ಕೋಣಗಳಿಗೆ ಮಾಡುದು, ನಾವು 4 ಕೋಣಗಳಿಗೆ ಮಾಡಿದ್ದೇವೆ. ಇದೆಲ್ಲ ಜನ ಆಕರ್ಷಣೆಗೆ ಪ್ರೇರಣೆ ಆಯ್ತು. ಮತ್ತೆ ನಾವು ಕಳೆದ ಸಲ ಒಂದು ಕಡೆ ಗ್ಯಾಲರಿ ಮಾಡಿದ್ದು, ಈ ಸಲ 2 ಕಡೆ ಮಾಡಿದ್ದೇವೆ. ಒಟ್ಟಿನಲ್ಲಿ ವ್ಯವಸ್ಥಿತ ರೀತಿಯಲ್ಲಿ ನಾವೆಲ್ಲ ಅಚ್ಚುಕಟ್ಟಾಗಿ ಮಾಡಿದ್ದೇವೆ. ಬಹಳಷ್ಟು ನೀರಿನ ಪ್ರಮಾಣವು ಕೂಡ ಕಡಿಮೆ ಇತ್ತು. ಅದಕ್ಕೆ ಬೇಕಾಗಿ ಇನ್ನೊಂದು ಬೋರನ್ನು ಸನ್ಮಾನ್ಯ ಸಭಾಧ್ಯಕ್ಷರು ನಮಗೆ ಮಾಡಿಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ವ್ಯವಸ್ಥೆ ಅಚ್ಚುಕಟ್ಟಾಗಿದೆ.
ಅಚ್ಚುಕಟ್ಟ. ಎಸ್, ನರಿಂಗಾನ ಕಂಬಳದಲ್ಲಿ ಮಹಿಳಾ ಕಂಬಳ ಪ್ರೇಮಿ ಕೂಡ ಇದ್ದಾರೆ. ಅವ್ರ ಹತ್ರ ಕೇಳೋಣ ಈ ಒಂದು ಕಂಬಳ ಅವರಿಗೆ ಹೇಗೆ ಖುಷಿ ತಂದಿದೆ ಅಂತ. ಎಸ್ ಮೇಡಮ್, ನಮಸ್ತೆ.
ವಿನೀತಾ. ತಲಪಾಡಿ.
ಓಕೆ, ನಮ್ಮ ಕೈತಳ್ಳು ಕಂಬಳ ಎಂಚ ಫೀಲ್ ಆവുಂಡು?
ಎಂಕ್ಲೆಗ್ ಒಂಜಿ ಇದೊಂಜಿ ಮಸ್ತ್ ಖುಷಿತ ವಿಚಾರ. ಪಂಡ ಎಂಕ್ಲೆಜಿನ ಕಂಬಳ ಫಸ್ಟ್ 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 ಟೈಮ್ ಅತ್ತು ತೂಪುನಿ. ಅಂಡಲ್ ಮುಲ್ಪ ಮಸ್ತ್ ಏತೋ ವರ್ಷದ ಬೊಕ್ಕ ಮುಲ್ಪ ಆಯ್ನೆರ್ದ ಹತ್ರ ತೂಯೆರೆ ಒಂಜಿ ಅವಕಾಶ ತಿಕ್ಕೊಂದು. ಇಜಿಂಡ ಬರೀ ಕಂಬಳ ಟಿವಿಡ್ ಮಾತ್ರ ತೂವೊಂದಿತ್ತ, ಲೈವ್ ಒಂಜಿ ತೂಪಿನ ಒಂಜಿ ಖುಷಿಯೇ ಬೇತೆ.
ಖುಷಿ ದುಂಬು ಕಂಬಳ ಓಲ್ಪುರ?
ಆ ತಲಪಾಡಿಡ ಒಂದಿತ್ತು, ಅವು ಇತ್ತೆ ಸ್ಟಾಪ್ ಆತಂದು. ಅದಕ್ಕೊಂದು ಅವಕಾಶ ತಿಕ್ಕಿನಿ.
ಬೊಕ್ಕ
ಮುಲ್ಪ ಮುಟ್ಟೋಡ್ ಪಂಡ ಮುಲ್ಪನೆ ಒಂದು.
ಓಕೆ, ಕೋಡಲ ಬೈದಾರ ತಿನಿ?
ಕೋಡೆಲ್ಲ ಬೈದ.
ಕೋಡಲ ಬೈದ.
ಇನಿಲ ಕೋಡೆ ಆಕ್ಚುಲಿ ಅಪ್ಪ ಕಂಬಳ ಸ್ಟಾರ್ಟ್ ಆದಿಜ್ಜ, ಪ್ರಾಕ್ಟೀಸ್ ಮಾಡ್ಕೊಂಡಿದ್ದೀನಿ ಮಾತ್ರ. ಅಂಡ್ ಇನಿ ಮಸ್ತ್ ಖುಷಿ ಆಗುದು ಪೂರ.
ಖುಷಿ ಆಗುದು. ನೇರ್ ಮಾತ ಬೈದಾರ?
ಎಂಕಲ ಫ್ಯಾಮಿಲಿ.
ಫ್ಯಾಮಿಲಿ ಏತ್ ಜನ?
ಎಂಕಲ 10 ಜನ.
10 ಜನ. ಓಕೆ, ಒಟ್ಟಾರೆ ಆದ ಕಂಬಳ ಖುಷಿ ಕೊರೊಂದು.
ಬೊಕ್ಕೊಂಜಿ ಈ ಊರು ಡಾಪಿನ ಒಂಜಿ ಮಸ್ತ್ ಖುಷಿ ದಾದ ಪಂಡ, ಈ ನರಿಂಗಾನ ಪನ್ಪಿನ ಊರು ಏರೆಗ್ಲ ಗೊತ್ತಿಜ್ಜಿ, ದಾಲ ಇಜ್ಜಿ. ಅಂಡ್ ಇತ್ತೆ ಈ ಕಂಬಳರ್ದ ಹತ್ರ ಈ ನರಿಂಗಾನ ಇನ್ಕುಲು ಅಲ್ಪದಕ್ಕುಲ್ಗೇನೆ. ಆಕ್ಚುಲಿ ಅನ್ ವರ್ಕ್ ಮಲ್ಪುನಿ ಮುಲ್ಪನೆ, ಮುಲ್ಪ ಒಂಜಿ ಸ್ಕೂಲ್ ಟೀಚರ್ ಅದುಲ್ಲೆ. ನರಿಂಗಾನ ಓಲ್ ಓಲ್ಗೆ ಏನೊಂದು ಉಪ್ಪುವೆರ್. ಇಂದು ಇತ್ತೆ ಕಂಬಳ ಏನಿರ್ತದೆ ಒಂಜಿ ವರ್ಷದ ಇಂಚ ಓಲ್ ಸ್ಕೂಲ್ಗೆ ನರಿಂಗಾನ ಪಂಡ ಪಕ್ಕ ಗೊತ್ತಾಪ.
ಪೂರ.
ಅವು ಒಂಜಿ ಎಂಕ್ಲೆ ಒಂಜಿ ಮಸ್ತ್ ಖುಷಿತ.
ಒಂಜಿ ನರಿಂಗಾನ ಬ್ರ್ಯಾಂಡ್ ಆಯಿಲ್ಲ.
ಅಂದ್.
ಪಂಡ ಏರೆಗ್ಲ ಇರೆಗ್ ವಿಧಾನಸಭೆ ಪೋದಕ್ಕೆ ನರಿಂಗಾನ.
ನರಿಂಗಾನ ಪಂಡ ಮಾತೆರೆಗ್ಲ ಅವೊಂಜಿ ಎಂಕ್ಲೆಗ್ ಈ ಆಯೋಜಕರ್ನಕ್ಲೆಗ್ ಒಂಜಿ ಎಂಕುಲೊಂಜಿ ಮಸ್ತ್ thanks ಪನೊಡು. ಇಂಚಿನ ಒಂಜಿ ಸೌಭಾಗ್ಯ ಈ ಊರು ಕೊರ್ತೇರು ಪಂಡ.
ಎಸ್ ಎಸ್, ಧನ್ಯವಾದ ಮೇಡಮ್.